ಪ್ರಸ್ತುತ ನಡೆಯುತ್ತಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ರ ಒಲಿಂಪಿಕ್ಸ್ ಕ್ರೀಡಾಕೂಟ ಬ್ಯಾಡ್ಮಿಂಟನ್ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಭಾರತದ ಲಕ್ಷ್ಯ ಸೇನ್ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದ್ದಾರೆ. ಆ ಮೂಲಕ ಒಲಿಂಪಿಕ್ಸ್ನಲ್ಲಿ ಪುರುಷರ ಬ್ಯಾಡ್ಮಿಂಟನ್ನಲ್ಲಿ ಈ ಸಾಧನೆ ಮಾಡಿದ ಮೊದಲ ಭಾರತೀಯ ಆಟಗಾರ ಎಂಬ ಸಾಧನೆಯನ್ನು ಲಕ್ಷ್ಯ ಸೇನ್ ಮಾಡಿದ್ದಾರೆ. ಶ್ರೇಯಾಂಕ ರಹಿತ ಲಕ್ಷ್ಯ ಸೇನ್ ಅವರು ಚೈನೀಸ್ ತೈಪೆಯ ಎರಡು ಸಾವಿರದ ಇಪ್ಪತ್ತು ರ ಟೋಕಿಯೋ ಒಲಿಂಪಿಕ್ಸ್ ಕಂಚಿನ ಪದಕ ವಿಜೇತ ಹನ್ನೆರಡನೇ ಶ್ರೇಯಾಂಕದ ಚೌ ಟಿಯೆನ್ ಚೆನ್ ಅವರನ್ನು ಕಠಿಣ ಹೋರಾಟದ ಮೂರು ಗೇಮ್ಗಳ ಮುಖಾಮುಖಿಯಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತೊಂದು, ಇಪ್ಪತ್ತೊಂದರಿಂದ ಹದಿನೈದು, ಇಪ್ಪತ್ತೊಂದರಿಂದ ಹನ್ನೆರಡು ಅಂತರದಲ್ಲಿ ಸೋಲಿಸಿದರು. ಪ್ರಸ್ತುತ ನಡೆಯುತ್ತಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ರ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಭಾರತದ ಬ್ಯಾಡ್ಮಿಂಟನ್ ಆಟಗಾರ ಲಕ್ಷ್ಯ ಸೇನ್ ಅವರು ಇತಿಹಾಸ ಬರೆದಿದ್ದಾರೆ. ಇಪ್ಪತ್ತೆರಡು ರ ಪ್ರಾಯದ ಲಕ್ಷ್ಯ ಸೇನ್, ಒಲಿಂಪಿಕ್ಸ್ ಕ್ರೀಡಾಕೂಟದ ಬ್ಯಾಡ್ಮಿಂಟನ್ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಸೆಮಿಫೈನಲ್ಗೆ ಅರ್ಹತೆ ಪಡೆದ ಮೊದಲ ಭಾರತೀಯ ಆಟಗಾರ ಎಂಬ ನೂತನ ಮೈಲುಗಲ್ಲು ಸ್ಥಾಪಿಸಿದ್ದಾರೆ. ಶುಕ್ರವಾರ ನಡೆದಿದ್ದ ನಡೆದಿದ್ದ ಪಂದ್ಯದಲ್ಲಿ ಶ್ರೇಯಾಂಕ ರಹಿತ ಲಕ್ಷ್ಯ ಸೇನ್ ಅವರು ಎರಡು ಸಾವಿರದ ಇಪ್ಪತ್ತು ರ ಒಲಿಂಪಿಕ್ಸ್ ಕಂಚಿನ ವಿಜೇತ ಚೈನೀಸ್ ತೈಪೆಯ ಹನ್ನೆರಡನೇ ಶ್ರೇಯಾಂಕದ ಚೌ ಟಿಯೆನ್ ಚೆನ್ ಅವರನ್ನು ಮೂರು ಕಠಿಣ ಗೇಮ್ಗಳ ಮುಖಾಮುಖಿಯಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತೊಂದು, ಇಪ್ಪತ್ತೊಂದರಿಂದ ಹದಿನೈದು ಹಾಗೂ ಇಪ್ಪತ್ತೊಂದರಿಂದ ಹನ್ನೆರಡು ಅಂತರದಲ್ಲಿ ಮಣಿಸಿದ್ದಾರೆ. ಆ ಮೂಲಕ ಅಂತಿಮ ನಾಲ್ಕ ಘಟ್ಟಕ್ಕೆ ಲಗ್ಗೆ ಇಟ್ಟಿದ್ದಾರೆ. ಇದರೊಂದಿಗೆ ಈ ಸಾಧನೆ ಮಾಡಿದ ಭಾರತದ ಮೊದಲ ಬ್ಯಾಡ್ಮಿಂಟನ್ ಆಟಗಾರ ಎಂಬ ಸಾಧನೆಗೆ ಲಕ್ಷ್ಯ ಸೇನ್ ಭಾಜನರಾಗಿದ್ದಾರೆ. ಈ ಹಿಂದೆ ಪರುಪಳ್ಳಿ ಕಶ್ಯಪ್ ಹಾಗೂ ಕಿಡಂಬಿ ಶ್ರೀಕಾಂತ್ ಅವರು ಕ್ರಮವಾಗಿ ಎರಡು ಸಾವಿರದ ಹನ್ನೆರಡು ರ ಲಂಡನ್ ಒಲಿಂಪಿಕ್ಸ್ ಮತ್ತು ಎರಡು ಸಾವಿರದ ಹದಿನಾರು ರ ರಿಯೋ ಒಲಿಂಪಿಕ್ಸ್ ಕ್ರೀಡಾಕೂಟಗಳಲ್ಲಿ ಕ್ವಾರ್ಟರ್ ಫೈನಲ್ಗೆ ಪ್ರವೇಶ ಮಾಡಿದ್ದರು. ವಿಶ್ವದ ಹನ್ನೊಂದನೇ ಶ್ರೇಯಾಂಕದ ಚೌ ಟಿಯೆನ್ ಚೆನ್ ಆರಂಭದಲ್ಲಿ ಭಾರತದ ಆಟಗಾರನ ಮೇಲೆ ದಾಳಿ ನಡೆಸಿ ಐದರಿಂದ ಎರಡು ಮುನ್ನಡೆಯನ್ನು ಪಡೆದಿದ್ದರು. ಲಕ್ಷ್ಯ ಸೇನ್ ಅವರ ಬುದ್ಧಿವಂತಿಕೆಯ ಆಟವನ್ನು ಪ್ರದರ್ಶಿಸಿದರೂ ಚೈನೀಸ್ ತೈಪೆ ಆಟಗಾರ ಒಂದು ಹಂತದಲ್ಲಿ ಹದಿನೈದರಿಂದ ಹನ್ನೊಂದು ಮುನ್ನಡೆ ಪಡೆದಿದ್ದರು. ಆದರೆ, ಭಾರತದ ಆಟಗಾರರ ಸತತವಾಗಿ ಆರು ಅಂಕಗಳನ್ನು ಪಡೆಯುವ ಮೂಲಕ ಚೌ ಟಿಯೆನ್ ಚೆನ್ ಅವರನ್ನು ಇಪ್ಪತ್ತೊಂದರಿಂದ ಹತ್ತೊಂಬತ್ತು ರ ಅಂತರದಲ್ಲಿ ಮಣಿಸಿದರು. ಎರಡನೇ ಗೇಮ್ನಲ್ಲಿಯೂ ಲಕ್ಷ್ಯ ಸೇನ್ ಅದ್ಭುತ ಪ್ರದರ್ಶನ ತೋರುವ ಮೂಲಕ ಹನ್ನೊಂದರಿಂದ ಹತ್ತು ಮುನ್ನಡೆಯನ್ನು ಪಡೆದಿದ್ದರು. ನಂತರ ಆಕ್ರಮಣಕಾರಿ ಹಾದಿಯನ್ನು ಹಿಡಿದ ಅವರು, ತನ್ನ ಮುನ್ನಡೆಯನ್ನು ಹದಿನೆಂಟರಿಂದ ಹದಿಮೂರಕ್ಕೆ ವಿಸ್ತರಿಸಿದರು. ಅಂತಿಮವಾಗಿ ಭಾರತೀಯ ಆಟಗಾರ ಇಪ್ಪತ್ತೊಂದರಿಂದ ಹದಿನೈದು ರ ಹಂತದಲ್ಲಿ ಚೈನೀಸ್ ತೈಪೆ ಆಟಗಾರನನ್ನು ಬಗ್ಗು ಬಡಿದರು. ಇನ್ನು ಮೂರನೇ ಹಾಗೂ ಅಂತಿಮ ಗೇಮ್ನಲ್ಲಿ ಲಕ್ಷ್ಯ ಸೇನ್ ಅವರು ಆರಂಭದಲ್ಲಿಯೇ ಒಂಬತ್ತರಿಂದ ನಾಲ್ಕು ಮುನ್ನಡೆ ಪಡೆದರು. ಕೊನೆಯ ಗೇಮ್ನಲ್ಲಿ ಅಂತಿಮ ಹಂತದಲ್ಲಿ ಚೌ ಟಿಯೆನ್ ಚೆನ್ ಅವರು ಕೆಲ ತಪ್ಪುಗಳನ್ನು ಮಾಡಿದರು. ಇದರ ಲಾಭ ಪಡೆದ ಲಕ್ಷ್ಯ ಸೇನ್ ಸತತ ಎಂಟು ಅಂಕಗಳನ್ನು ಪಡೆದು ಅಂತಿಮವಾಗಿ ಪಂದ್ಯದಲ್ಲಿ ಗೆಲುವು ಸಾಧಿಸಿದರು. ಆ ಮೂಲಕ ಸೆಮಿಫೈನಲ್ ಕದನಕ್ಕೆ ಅರ್ಹತೆ ಪಡೆದರು.